ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಸ್ಟೋರಿ ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರು ಶಿವನಿಗೆ ಮೂರು ಕಣ್ಣು ಇದೆ ಅಂತ ಕೇಳಿರ್ತೀವಿ. ಆದರೆ ಆ ಮೂರನೇ ಕಣ್ಣು ಏಕೆ, ಅದು ಎಲ್ಲಿಂದ ಬಂದಿತು, ಅದು ತೆರೆಯೋದ್ರಿಂದ ಏನಾಯ್ತು ಗೊತ್ತಾ? ಇಂದಿನ ಕಥೆಯಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ. ಶಿವನ ಮೂರನೇ ಕಣ್ಣಿನ ಹಿಂದಿರುವ ಅದ್ಭುತ ರಹಸ್ಯ ಒಮ್ಮೆ ಯೋಚಿಸಿ ನೋಡಿ. ಶಾಂತ ಮೌನ ರೂಪದ ಶಿವನಿಗೆ ಮೂರನೇ ಕಣ್ಣು ಏಕೆ ಬೇಕು? ಅದನ್ನು ಯಾರಾದರೂ ತೆರೆಸಿದ್ರ ಅಥವಾ ಅದು ಕೋಪದಿಂದಲೇ ಹುಟ್ಟಿದ್ದ? ಇದು ಒಂದು ರಹಸ್ಯ ಕತೆ. ದೇವತೆಗಳಿಗೂ ಭಯ ಹುಟ್ಟಿಸಿದ ಕ್ಷಣ. ಶಿವನ ಕಣ್ಣು ತೆರೆದಾಗ ಆಕಾಶವೇ ನಡುಗಿತ್ತು. ಇದು ಕೇವಲ ದೇವರ ಕೋಪದ ಕಥೆಯಲ್ಲ, ಜೀವನದ ಪಾಠದ ಕತೆ. ಪಾರ್ವತಿ ದೇವಿ ಹಿಮಗಿರಿಯ ಮಗಳು. ಅವಳಿಗೆ ಬಾಲ್ಯದಿಂದಲೇ ಶಿವನ ಮೇಲೆ ಭಕ್ತಿ ಮತ್ತು ಪ್ರೇಮ ಇತ್ತು. ಆದರೆ ಶಿವನು ಸದಾ ಧ್ಯಾನದಲ್ಲಿ ಮುಳುಗಿರುವ ತ್ಯಾಗಮೂರ್ತಿ. ಅವನು ಲೋಕದ ವಿಷಯಗಳಲ್ಲಿ ತಲೆ ಹಾಕುವುದೇ ಇಲ್ಲ. ಆದರೂ ಪಾರ್ವತಿ ಮನಸ್ಸು ಬಿಡಲಿಲ್ಲ. ಅವಳು ನಿರ್ಧಾರ ಮಾಡಿದಳು, ನಾನು ತಪಸ್ಸು ಮಾಡಿ ಶಿವನನ್ನು ಗೆಲ್ಲುತ್ತೇನೆ. ಕೈಲಾಸದ ಹಿಮದ ನಡುವೆ ಅವಳು ಕಠಿಣ ತಪಸ್ಸು ಮಾಡಲು ಆರಂಭಿಸಿದಳು. ದಿನ ರಾತ್ರಿ ಮಳೆ ಹಿಮ ಏನೇ ಬಂದರೂ ಅವಳ ಧ್ಯಾನ ಮುರಿಯಲಿಲ್ಲ. ಅವಳ ಮನಸ್ಸು ಒಂದೇ ಮಾತು ಹೇಳುತ್ತಿತ್ತು, ಓಂ ನಮಃ ಶಿವಾಯ ಅಂತ. ಅವಳ ತಪಸ್ಸು ದೇವತೆಗಳಿಗೂ ಆಶ್ಚರ್ಯವಾಯಿತು. ಆದರೂ ಶಿವನು ಶಾಂತವಾಗಿಯೇ ಇದ್ದ. ಆ ಸಮಯದಲ್ಲಿ ರಾಕ್ಷಸ ತಾರಕಾಸುರ ಭೂಮಿಯಲ್ಲಿ ದೊಡ್ಡ ಕಾಟ ಕೊಡ್ತಿದ್ದ. ಅವನಿಗೆ ಬ್ರಹ್ಮನಿಂದ ಒಂದು ವರ ಇತ್ತು. ಅದು ಏನಂದ್ರೆ, ನಿನ್ನನ್ನು ಶಿವನ ಮಗನಷ್ಟೇ ಕೊಲ್ಲಬಲ್ಲ ಎಂಬುದು. ಆದರೆ ಶಿವನಿಗೆ ಮಗನೇ ಇಲ್ಲ. ಹೀಗಾಗಿ ದೇವತೆಗಳೆಲ್ಲ ಕಳವಳಗೊಂಡರು. ಇಂದ್ರ, ವಿಷ್ಣು, ಬ್ರಹ್ಮ ಎಲ್ಲರೂ ಸೇರಿ ಆಲೋಚನೆ ಮಾಡಿದರು. ಶಿವನ ಮನಸ್ಸಿನಲ್ಲಿ ಪ್ರೇಮ ಹುಟ್ಟಿದರೆ ಮಾತ್ರ ಪಾರ್ವತಿಯ ವಿವಾಹ ಸಾಧ್ಯ. ಆದರೆ ಶಿವನು ಧ್ಯಾನದಲ್ಲಿದ್ದರೆ ಯಾರು ಅವನ ಮನಸ್ಸನ್ನು ಮುರಿಯುತ್ತಾರೆ ಎಂದು. ಆ ಸಮಯದಲ್ಲಿ ಅವರು ಕಾಮದೇವನ ಬಳಿಗೆ ಹೋದರು. ನೀನೇ ಪ್ರೇಮದ ದೇವತೆ, ನಿನ್ನ ಬಾಣದಿಂದ ಶಿವನ ಮನಸ್ಸಿನಲ್ಲಿ ಪ್ರೇಮದ ಅಲೆ ಹುಟ್ಟಿಸು ಎಂದು ಕೇಳಿದರು. ಅದಕ್ಕೆ ಕಾಮದೇವ ಸ್ವಲ್ಪ ಯೋಚಿಸಿದ ನಂತರ ಹೇಳಿದ, ಶಿವನ ಮೇಲೆ ಬಾಣ ಹಾರಿಸುವುದು ಅಪಾಯ, ಆದರೆ ದೇವತೆಗಳ ಹಿತಕ್ಕಾಗಿ ಮಾಡ್ತೀನಿ ಅಂತ. ನಂತರ ಕಾಮದೇವನು ಮಲ್ಲಿಗೆ ಹೂಗಳಿಂದ ಮಾಡಿದ ಬಾಣ ತೆಗೆದುಕೊಂಡ. ಅವನ ಪತ್ನಿ ರತಿದೇವಿ ಹೇಳಿದರು, ಶಿವನು ಧ್ಯಾನದಲ್ಲಿದ್ದಾರೆ, ಎಚ್ಚರಿಕೆಯಿಂದಿರು.
ಅವರ ಕೋಪ ಬಹಳ ಭಯಾನಕ. ಆದರೂ ಕಾಮದೇವನು ಧೈರ್ಯದಿಂದ ಕೈಲಾಸ ಪರ್ವತದತ್ತ ಹೊರಟನು. ಅಲ್ಲಿ ಪಾರ್ವತಿ ದೇವಿ ಶಿವನ ಪಾದದ ಬಳಿಯಲ್ಲಿ ತಪಸ್ಸು ಮಾಡ್ತಿದ್ಲು. ಶಿವನು ಕಣ್ಣು ಮುಚ್ಚಿಕೊಂಡು ಮೌನವಾಗಿ ಧ್ಯಾನದಲ್ಲಿದ್ದರು. ಕಾಮದೇವನು ಹೂಬಾಣವನ್ನು ಹಾರಿಸಿದ. ಆ ಮಲ್ಲಿಗೆಯ ಸುವಾಸನೆ ಆಕಾಶವನ್ನೇ ತುಂಬಿತ್ತು. ಆ ಕ್ಷಣದಲ್ಲಿ ಶಿವನ ಮನಸ್ಸು ಕ್ಷಣಕಾಲ ಕಂಪಿತ್ತು. ಅವನು ಕಣ್ಣು ತೆರೆದು ಸುತ್ತಲೂ ನೋಡಿದ. ಶಿವನು ಧ್ಯಾನದಿಂದ ಹೊರಬಂದು ಯಾರು ತನ್ನ ಧ್ಯಾನ ಮುರಿದರೆಂದು ಹುಡುಕಿದನು. ಅವನ ದೃಷ್ಟಿ ಕಾಮದೇವನ ಮೇಲೆ ಬಿತ್ತು. ಆ ಕ್ಷಣದಲ್ಲಿ ಅವನ ಮುಖದಲ್ಲಿ ಕೋಪದ ಕಿರಣ ತೋರಿತ್ತು. ಅವನ ಎರಡು ಕಣ್ಣುಗಳ ಮಧ್ಯದಲ್ಲಿ ಭೀಕರ ಜ್ವಾಲೆ ಪ್ರಾರಂಭವಾಯಿತು. ಆ ಜ್ವಾಲೆ ನಿಧಾನವಾಗಿ ಕಣ್ಣು ರೂಪಕ್ಕೆ ಬದಲಾಯಿತು. ಅದೇ ಶಿವನ ಮೂರನೇ ಕಣ್ಣು. ಆ ಕಣ್ಣಿನಿಂದ ಹೊರಬಂದ ಅಗ್ನಿಕಿರಣ ಕ್ಷಣಾರ್ಧದಲ್ಲಿ ಕಾಮದೇವನ ದೇಹವನ್ನು ಬೂದಿ ಮಾಡಿತ್ತು. ಆಕಾಶವೇ ನಡುಗಿತ್ತು. ದೇವತೆಗಳು ಬೆಚ್ಚಿ ಬಿದ್ದರು. ರತಿದೇವಿ ಗೋಳಾಡುತ್ತಾ ಅತ್ತಳು, ನನ್ನ ಪತಿಯನ್ನು ನಾಶ ಮಾಡಿದ್ದೀರಿ ಎಂದು. ಶಿವನು ಕ್ಷಣಕಾಲ ಮೌನನಾದ. ನಂತರ ಅವನ ಮುಖದಲ್ಲಿ ಕರುಣೆ ಮೂಡಿತ್ತು. ಶಿವನು ರತಿಗೆ ಹೇಳಿದನು, ರತಿ, ನಿನ್ನ ಪತಿಯು ದೇಹದಿಂದ ನಾಶವಾದರೂ ಅವನ ಆತ್ಮ ಶಾಶ್ವತ. ಕಾಮದೇವನು ಅನಾಂಗ ಎಂಬ ರೂಪದಲ್ಲಿ ಲೋಕದಲ್ಲಿ ಜೀವಿಸುತ್ತಾನೆ. ಅವನ ದೇಹ ಕಾಣಿಸದಿದ್ದರೂ ಪ್ರೇಮದ ಶಕ್ತಿ ಜನರ ಮನಸ್ಸಿನಲ್ಲಿ ಸದಾ ಇರುತ್ತದೆ. ಹೀಗಾಗಿ ಕಾಮದೇವನು ದೇಹವಿಲ್ಲದ ಶಕ್ತಿಯಾಗಿ ಉಳಿದ. ಜನರು ಪರಸ್ಪರ ಪ್ರೀತಿಸುತ್ತಾರೆ. ಅದೇ ಕಾಮದೇವನ ಅಸ್ಪಷ್ಟ ಶಕ್ತಿ. ದೇವತೆಗಳು ಶಿವನ ಕರುಣೆಗೆ ಧನ್ಯವಾದ ಹೇಳಿದರು. ಶಿವನ ಕೋಪವು ತಣ್ಣಗಾಗಿತ್ತು. ಆದ್ರೆ ಶಿವನ ಮೂರನೇ ಕಣ್ಣು ಕೋಪದ ಕಣ್ಣು ಅಲ್ಲ, ಅದು ಜ್ಞಾನದ ಕಣ್ಣು. ಸತ್ಯ ಮತ್ತು ಅಜ್ಞಾನವನ್ನು ಬೇರ್ಪಡಿಸುವ ಶಕ್ತಿ. ನಮ್ಮ ಎರಡು ಕಣ್ಣುಗಳಿಂದ ನಾವು ಲೋಕವನ್ನು ನೋಡುತ್ತೇವೆ, ಆದ್ರೆ ಮೂರನೇ ಕಣ್ಣು ಒಳಗಿನ ಸತ್ಯವನ್ನು ನೋಡುತ್ತದೆ ಎಂದು ಶಿವನು ಹೇಳ್ತಾರೆ. ಅಜ್ಞಾನವನ್ನು ಕರಗಿಸುವ ಜ್ಞಾನ ಬೆಳಗುವುದು. ಅದು ಕ್ರೋಧದಿಂದ ಹುಟ್ಟಿದರೂ ಅದರ ಅರ್ಥ ಶಾಂತಿಯಲ್ಲಿದೆ. ಈ ಕತೆ ನಮಗೆ ಒಂದು ಪಾಠ ಕಲಿಸುತ್ತದೆ. ನಮ್ಮ ಜೀವನದಲ್ಲೂ ಕಾಮದೇವನ ಬಾಣಗಳಂತೆ ಹಲವು ಅಲೆಗಳು ಬರುತ್ತವೆ. ಆಸೆ, ಕೋಪ, ಪ್ರೇಮ, ದುಃಖ. ಆದರೆ ನಾವು ಶಿವನಂತೆ ಧ್ಯಾನದಿಂದ, ಜ್ಞಾನದಿಂದ, ಶಾಂತಿಯಿಂದ ಇರಬೇಕು. ಮೂರನೇ ಕಣ್ಣು ಎಂದರೆ ದೇವರ ಕಣ್ಣು ಅಲ್ಲ, ಅದು ನಮ್ಮ ಒಳಗಿನ ಅರಿವು ಕಣ್ಣು. ಕ್ರೋಧದಲ್ಲೂ ಜ್ಞಾನ ಇರಬೇಕು, ಪ್ರೇಮದಲ್ಲೂ ತ್ಯಾಗ ಇರಬೇಕು.
ಶಿವನ ಮೂರನೇ ಕಣ್ಣು ಸತ್ಯದ ಬೆಳಕು. ಇಂತಹ ಪುರಾಣ ಕಥೆಗಳನ್ನು ಕೇಳಲು Story Master Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.